ಪ್ರಾರಂಭದಲ್ಲಿ MLA ಯಾರಾಗಿದ್ರು ಅವ್ರು ಇವತ್ತಿಗೂ ನಾವು ಅವ್ರು ಯಾರು ಬಂದು ಇದ್ರೆ ಅವರಿಗೆ ಏನು ಪೆನ್ಷನ್ ಅಂತ ಕೊಡ್ತಾ ಇದ್ದಾರೆ. ಇವತ್ತಿನ ರಾಜಕಾರಣಿಗಳು ಯಾರು ಪೆನ್ಷನ್ ತಗೊಂಡು ಬದುಕೋ ಸ್ಥಿತಿನಲ್ಲಿ ಇಲ್ಲ. ಈ ಥರ ಎಲ್ಲ ದುಂದು ವ್ಯವಸ್ಥೆ ಮಾಡಬಾರ್ದು. 5 ವರ್ಷಕ್ಕೆ ಏನು ಅವ್ರು ಎಲೆಕ್ಟ್ ಆಗಿರ್ತಾರೆ, ಆ ಎಲೆಕ್ಟ್ ಆಗಿದ್ದಕ್ಕೆ ಮಾತ್ರ ಅವರು ಆ ಸರ್ಕಾರ ಸವಲತ್ತು ತಗೋಬೇಕು. ಮತ್ತೆ ರಿಟೈರ್ಡ್ ಆದ ನಂತರ ಮಾಮೂಲಿ ಇದ್ದಂಗೆ ಇರಬೇಕು. ಇವು ಸರ್ಕಾರದ ದುಂದು ವೆಚ್ಚಗಳನ್ನ ಕಡಿಮೆ ಮಾಡಬೇಕು. ಈಗ 85 ಜನನ ನಮ್ಮ ಕಾಂಗ್ರೆಸ್ ಸರ್ಕಾರದವರು ಅನವಶ್ಯಕವಾಗಿ ಕೊಟ್ಟಿದ್ದಾರೆ. ಇವತ್ತಿನ ಪರಿಸ್ಥಿತಿ ಇದಿದೆ, ಏನು ಬರಗಾಲ ಇದೆ. ಅವರು ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರೆ. 85 ಜನ ಯಾತಕ್ಕೋಸ್ಕರ ಅಂತಂದ್ರೆ ಅವ್ರನ್ನ ಸಮಾಧಾನ ಮಾಡೋಕ್ಕೋಸ್ಕರ 85 ಜನಕ್ಕೆ ಕನಿಷ್ಠ ಒಬ್ಬ ಮನುಷ್ಯನಿಗೆ ಒಂದು ಅಧ್ಯಕ್ಷ ಗಿರಿಗೆ 5 ಲಕ್ಷದ ಮೇಲೆ ಖರ್ಚು ಬರ್ತದೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಈ ಥರ ಎಲ್ಲ ದುಂದು ವೆಚ್ಚ ನಾವು ತಪ್ಪಿಸ್ಬೇಕು, ಆದಷ್ಟು ಸರಳವಾಗಿ ಮಾಡಬೇಕು. ಇನ್ನೊಂದು ಮುಖ್ಯವಾಗಿ ಏನಂತಂದ್ರೆ, ನಾವು ಪೆಂಡಲ್ ಹಾಕೋದು, ರೋಡ್ ಶೋ ಮಾಡೋದು, ಬಸ್ಗಳನ್ನ ತಗೊಂಡೋಗೋದು, ಸಾರ್ವಜನಿಕ ತೊಂದರೆ ಆಗೋದು ಬೇಡ. ಎಲ್ಲರೂ ಸರ್ಕಾರ ಯಾವುದು ಚುನಾವಣಾ ಕಮಿಷನ್ ಅಭ್ಯರ್ಥಿಗಳಿಂದ ಹಣ ವಸೂಲಿ ಮಾಡಿಬಿಟ್ಟು ಮೀಡಿಯಾ ಮುಖಾಂತರ ಪ್ರಚಾರ ಮಾಡಲಿ ಅನ್ನೋ ಒಂದು ಉದ್ದೇಶ.
ನಿಮ್ಮ ಪ್ರಣಾಳಿಕೆ ಅಂಶ ಏನು ಸರ್?
ನಮಸ್ಕಾರ. ನಮ್ಮದು ಕರ್ನಾಟಕ ಸ್ವಾಭಿಮಾನಿ ರೈತರ ಕಾರ್ಮಿಕರ ಪಾರ್ಟಿ ಅಂತೇಳಿ 2018ರಲ್ಲೇ ನಮ್ಮದು ರಿಜಿಸ್ಟ್ರೇಷನ್ ಆಗಿತ್ತು. ನಾವು ಕೆಲವು ಕಡೆ ಏನೋ ಕಂಟೆಸ್ಟ್ ಮಾಡೋಕೆ ನೋಡಿದ್ವಿ, ಅದಾಗಲಿಲ್ಲ. ಈಗ ನಾವು MP election ಬಂದಿರೋದ್ರಿಂದ ಜನಗಳಿಗೆ ನಮ್ಮ ಪಕ್ಷದ ವತಿಯಿಂದ ಸ್ವಲ್ಪ ಅವೇರ್ನೆಸ್ಸು, ರಾಜಕೀಯದಲ್ಲಿ ಏನೇನು ಆಗ್ತಾಯಿದೆ, ಮತದಾರರ ಕರ್ತವ್ಯ ಏನು, ಮತ ಕೊಟ್ಟ ಮೇಲೆ ಅವರ ಕಡೆ ನಮ್ಮ ಚುನಾಯಿತ ಪ್ರತಿನಿಧಿಗಳನ್ನ ನಾವು ಯಾವ ಥರ ಕೆಲಸ ತೊಗೋಬೇಕು, ಅವ್ರ ಕರ್ತವ್ಯ ಏನು, ಈ ಥರ ಕೆಲವು ದುಂದು ವೆಚ್ಚಗಳು, ಆಮೇಲೆ ದುಡ್ಡು ಕೊಟ್ಟು ಮತ ಹಾಕ್ಸ್ಕೊಳ್ಳೋದು, ಆಮಿಷ ಒಡ್ಡಿ ಮತ ತಗೊಳ್ಳೋದು, ಈ ಥರ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಜನಗಳಿಗೆ ಸ್ವಲ್ಪ ಅವೇರ್ನೆಸ್ ಕೊಟ್ಬಿಟ್ಟು ಮುಂದೆ ಬರುವಂಥ ದಿನಗಳಲ್ಲಿ ನಾವು ಒಂದೇ ಸಾರಿಗೆ ಎಲ್ಲ ಸರಿ ಮಾಡ್ತೀವಿ ಅಂತ ನಾವೇನು ದೇವಮಾನವರಲ್ಲ, ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಎಲ್ಲರೂ ಬೆಕ್ಕಿ ಗಂಟೆ ಕಟ್ಟೋರು ಯಾರು ಅಂತೇಳಿ ಇವತ್ತು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಈಗ ಎಲ್ಲರೂ ಅದೇ ವ್ಯವಸ್ಥೆಗೆ ಒಗ್ಗೋಗ್ಬಿಟ್ಟಿದ್ದಾರೆ. ಅವರು ಇದು ಮಾಡಿದ್ರು ಅಂದರೆ ಈ ಪಕ್ಷದವ್ರು ಮಾಡ್ತಾರೆ, ಇನ್ನೊಂದು ಪಕ್ಷದವರು ಮಾಡ್ತಾರೆ. ಇದರಲ್ಲಿ ನಮ್ಮದು ಸ್ವಲ್ಪ ಬದಲಾವಣೆ ತರ್ತಾ ಇದ್ವಿ, ಒಂದೇ ಸರಿಗೆ ಆಗಲ್ಲ. ನಮ್ಮ ಮಾಧ್ಯಮ ಮಿತ್ರರ ಸಹಕಾರ ಇದ್ದರೆ ನಾವು ಇಂಥ ಒಂದು ಕಾರ್ಯಕ್ರಮಗಳನ್ನ ಪದೇ ಪದೇ ಮಾಡ್ತೀವಿ. ಈಗ ನಮ್ಮ ಕಾರ್ಯಕ್ರಮ ಮೆಚ್ಚಿ ನಮ್ಮ ಕರ್ನಾಟಕದ ಜನತೆ ನಮ್ಗೆ ಯಾವ ರೀತಿ ಸಹಕಾರ ಕೊಡ್ತಾರೆ ನೋಡಿ, ಇನ್ನು ಮುಂಬರುವ ದಿನಗಳಲ್ಲಿ ಜನ ಮೆಚ್ಚುವಂಥ ಕೆಲಸಗಳನ್ನು ಮಾಡಿ ಅವೇರ್ನೆಸ್ ಮಾಡೋಕ್ಕೆ ನಮ್ಮ ಕಡೆಯಿಂದ ಏನು ಸಾಧ್ಯ ಆಗುತ್ತೋ ಅಷ್ಟನ್ನು ನಾವು ಮಾಡಿ ಜನಗಳಿಗೆ ಸತ್ಯಾಂಶ ತಿಳಿಸೋದಕ್ಕೆ, ಜನಪ್ರತಿನಿಧಿಗಳ ಕರ್ತವ್ಯ ಏನು ಅನ್ನೋದನ್ನು ತಿಳಿಸೋದಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಸರ್.
ಸರ್, ನಿಮ್ಮ ಪಕ್ಷದಿಂದ ಇದೇ ಫಸ್ಟ್ ಪ್ರಥಮ ಬಾರಿ ಚುನಾವಣೆ
ಯಾವುದು?
ಹೌದು, MP election ಇದೆ ಫಸ್ಟ್ ಇದು ಮಾಡ್ತಾ ಇರೋದು ಸರ್.
ಹೌದು ಹೌದು. ಯಾವುದೇ ಅಲಯನ್ಸ್ ಇಲ್ಲ, ನಾವು ಇಂಡಿಪೆಂಡೆಂಟ್ ಪಾರ್ಟಿಯಾಗೆ ಕಂಟೆಸ್ಟ್ ಮಾಡ್ತೀವಿ. ಯಾವುದೇ BJP ಆಗಲಿ ಕಾಂಗ್ರೆಸ್ ಆಗಲಿ ಯಾವುದೇ ಪಾರ್ಟಿ ಜೊತೆ ನಾವು ಅಲಿಯನ್ಸ್
ಬರ್ಬೋದು ಯಾರಾದರೂ ನೋಡೋಣ. ನಮ್ಮ
ಅಭ್ಯರ್ಥಿ ಘೋಷಣೆಗಳು ಯಾವಾಗ ಮಾಡ್ತೀರಾ ಸರ್?
ಮಾಡ್ಕೊಳ್ಳೋದಿಲ್ಲ,
28 ಅಥವಾ 29ಕ್ಕೆ ನೆಕ್ಸ್ಟ್ ಇನ್ನೊಂದು 2-3 ದಿವಸದಲ್ಲಿ ಮಾಡ್ತೀವಿ ಸರ್.
ಮಾಡ್ತೀವಿ.
ಅದೇ ನಾ ಅದಕ್ಕೆ ಗಾಂಧಿ ಭವನ ಇನ್ನೊಂದು ಕಡೆ ಅಥವಾ ಇಲ್ಲ ನೋಡ ಅದು ಇದು ಮಾಡಿಬಿಟ್ಟು ಫಸ್ಟ್ ಮೊದಲನೇ ಫೇಸ್ 14 ಜನಕ್ಕೆ ಮಾಡ್ತೀವಿ, ಇನ್ನು ಎರಡನೇ ಫೇಸ್ಗೆ ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಮೊದಲನೇ ಇದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಆಮೇಲೆ.
ಈಗ ಅದಕ್ಕೆ ಈಗೆಲ್ಲ ತಯಾರಿ ಆಗ್ತಾಯಿದೆ. ಅದನ್ನ 28ಕ್ಕೆ ಅಥವಾ 29ಕ್ಕೆ ನೋಡ್ಕೊಂಡು ಒಂದು ದಿವಸ ಮಾಡಿ ಅವರಿಗೆ ಮುಂದಿನ ನಮ್ಮ ಕಾರ್ಯಕ್ರಮ ಏನಂತೇಳಿ ನಿಮಗೆ ಮಾಧ್ಯಮ ಮಿತ್ರರಿಗೆಲ್ಲ ತಿಳಿಸ್ತೀವಿ ಸರ್ ನಾವು.